ನಮಸ್ಕಾರ. ಜೈ ರೋಣ. ಸಖತ್ತಾಗಿದೆ. ತಂದೆ ಮಕ್ಕಳ ಬಾಂಧವ್ಯ ಆಗಿರ್ಬೋದು, ಆ, ಪ್ರೀತಿ ವಿಶ್ವಾಸದ ಮೇಲೆ ಆಗಿರ್ಬೋದು, ರಾಜಕೀಯ ಪ್ರೇರಿತವಾಗಿರ್ಬೋದು, ಅದ್ಭುತವಾದ ಸಿನಿಮಾ. ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. Super movie.
ಆ, ಹಳ್ಳಿ ಸೊಗಡಿನ ಚಿತ್ರ, ಆ, ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ಇಷ್ಟ ಆಗುವಂಥ ಸಿನಿಮಾ, ಆ, ಈಗಿನ ಜನ್ರೇಷನ್ಗೆ ಕನೆಕ್ಟ್ ಆಗುವಂಥ ಸಿನಿಮಾ. ರೋಣದಲ್ಲಿ ತುಂಬಾನೇ ವಿಶೇಷತೆ ಇದೆ. ಹಾಗಾಗಿ ಎಲ್ಲರೂ ರೋಣ ಸಿನಿಮಾನ ನೋಡಿ. ಸೂಪರ್ ಆಗಿದೆ. Thank you.
ಈಗ ಒಂದು ಹಳ್ಳಿ ಸೊಗಡಿನ ಸಿನಿಮಾ ನೋಡ್ಕೊಂಬಂದೆ ರೋಣ ಅಂತ. ಸಕ್ಕತ್ತಾಗಿದೆ. ಎಸ್ಪೆಷಲಿ ರಾಜಕಾರಣಿಗಳ ಬಗ್ಗೆ ಎಲ್ಲ ತೋರಿಸಿದ್ದಾರೆ. ಏನು ತೋರಿಸಿರೋದನ್ನ ಸಕ್ಕತ್ತಾಗಿ ತೋರಿಸಿದ್ದಾರೆ. ಬಂದು ನೋಡಿ ಒಂದ್ಕಿತ ಮೂವಿ.
kannada ಮೂವಿ ನಾನು ಎಲ್ಲರೂ ನೋಡಿ ಹಾರೈಸಿ ಅಷ್ಟೇ. ಇದ್ರಲ್ಲಿ ನಮ್ಮ ಅಣ್ಣ ಕೂಡ ಆಕ್ಟ್ ಮಾಡಿದ್ದಾರೆ ಫ್ರೆಂಡ್ ಪಾತ್ರವಾಗಿ, ಅಲ್ಲೇ ಇದ್ದಾರೆ ಮನು ಅಂತ. kannada ಮೂವಿ ನೋಡಿ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಆ, ಈ ರೋಣ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. Especially B G M, fights ಮತ್ತೆ ಹೀರೋ ಹೀರೋಯಿನ್ ಆಕ್ಷನ್ ಆಗಲಿ and everything, it came out very well. kannada ಮೂವಿನ support ಮಾಡಬೇಕು ಅಂತ ಜನರನ್ನ ಕೇಳ್ಕೊತೀನಿ. Thank you.
ತುಂಬ ಖುಷಿ ಆಗ್ತಿದೆ ಜನರ ರೆಸ್ಪಾನ್ಸ್ ನೋಡಿ. ಆ, ಮಾಧ್ಯಮದ ಮೂಲಕ ಎಲ್ಲ ಆ, ಜನರಿಗೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾನ ನೋಡಿ, ಎಲ್ಲ ನಮ್ಮಂಥ ಹೊಸ ತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದನ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
Movie ತುಂಬ ಚೆನ್ನಾಗಿದೆ. kannada ಸಿನಿಮಾ ಸಪೋರ್ಟ್ ಮಾಡಿ.
ನಮಸ್ಕಾರ. ಜೈ ರೋಣ. ಸಖತ್ತಾಗಿದೆ. ತಂದೆ ಮಕ್ಕಳ ಬಾಂಧವ್ಯ ಆಗಿರ್ಬೋದು, ಆ, ಪ್ರೀತಿ ವಿಶ್ವಾಸದ ಮೇಲೆ ಆಗಿರ್ಬೋದು, ರಾಜಕೀಯ ಪ್ರೇರಿತವಾಗಿರ್ಬೋದು, ಅದ್ಭುತವಾದ ಸಿನಿಮಾ. ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಸಿನಿಮಾ ನೋಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. Super movie.
ಆ, ಹಳ್ಳಿ ಸೊಗಡಿನ ಚಿತ್ರ, ಆ, ಪ್ರತಿಯೊಬ್ಬ ಪ್ರೇಕ್ಷಕರಿಗೂ ಇಷ್ಟ ಆಗುವಂಥ ಸಿನಿಮಾ, ಆ, ಈಗಿನ ಜನ್ರೇಷನ್ಗೆ ಕನೆಕ್ಟ್ ಆಗುವಂಥ ಸಿನಿಮಾ. ರೋಣದಲ್ಲಿ ತುಂಬಾನೇ ವಿಶೇಷತೆ ಇದೆ. ಹಾಗಾಗಿ ಎಲ್ಲರೂ ರೋಣ ಸಿನಿಮಾನ ನೋಡಿ. ಸೂಪರ್ ಆಗಿದೆ. Thank you.
ಈಗ ಒಂದು ಹಳ್ಳಿ ಸೊಗಡಿನ ಸಿನಿಮಾ ನೋಡ್ಕೊಂಬಂದೆ ರೋಣ ಅಂತ. ಸಕ್ಕತ್ತಾಗಿದೆ. ಎಸ್ಪೆಷಲಿ ರಾಜಕಾರಣಿಗಳ ಬಗ್ಗೆ ಎಲ್ಲ ತೋರಿಸಿದ್ದಾರೆ. ಏನು ತೋರಿಸಿರೋದನ್ನ ಸಕ್ಕತ್ತಾಗಿ ತೋರಿಸಿದ್ದಾರೆ. ಬಂದು ನೋಡಿ ಒಂದ್ಕಿತ ಮೂವಿ.
kannada ಮೂವಿ ನಾನು ಎಲ್ಲರೂ ನೋಡಿ ಹಾರೈಸಿ ಅಷ್ಟೇ. ಇದ್ರಲ್ಲಿ ನಮ್ಮ ಅಣ್ಣ ಕೂಡ ಆಕ್ಟ್ ಮಾಡಿದ್ದಾರೆ ಫ್ರೆಂಡ್ ಪಾತ್ರವಾಗಿ, ಅಲ್ಲೇ ಇದ್ದಾರೆ ಮನು ಅಂತ. kannada ಮೂವಿ ನೋಡಿ ಅಷ್ಟೇ.
ಎಲ್ರಿಗೂ ನಮಸ್ಕಾರ. ಆ, ಈ ರೋಣ ಮೂವಿ ತುಂಬಾ ಚೆನ್ನಾಗಿ ಬಂದಿದೆ. Especially B G M, fights ಮತ್ತೆ ಹೀರೋ ಹೀರೋಯಿನ್ ಆಕ್ಷನ್ ಆಗಲಿ and everything, it came out very well. kannada ಮೂವಿನ support ಮಾಡಬೇಕು ಅಂತ ಜನರನ್ನ ಕೇಳ್ಕೊತೀನಿ. Thank you.
ತುಂಬ ಖುಷಿ ಆಗ್ತಿದೆ ಜನರ ರೆಸ್ಪಾನ್ಸ್ ನೋಡಿ. ಆ, ಮಾಧ್ಯಮದ ಮೂಲಕ ಎಲ್ಲ ಆ, ಜನರಿಗೂ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಥಿಯೇಟ್ರಿಗೆ ಬಂದು ನಮ್ಮ ಸಿನಿಮಾನ ನೋಡಿ, ಎಲ್ಲ ನಮ್ಮಂಥ ಹೊಸ ತಂಡಕ್ಕೆ ನಿಮ್ಮೆಲ್ಲರ ಆಶೀರ್ವಾದನ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ. Thank you.
Movie ತುಂಬ ಚೆನ್ನಾಗಿದೆ. kannada ಸಿನಿಮಾ ಸಪೋರ್ಟ್ ಮಾಡಿ.